ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ ಅಣ್ಣ.
ಉಸ್ ಯಾಕಮ್ಮ?
ನನಗೆ ಮೊದಲನ ಫೋನ್ ಮಾಡಿದೆ ಅಣ್ಣ, ನಾ ಗುಲ್ಬರ್ಗಲಿಂದ ಆಶಾ ಅಂತ.
ಅಲ್ಲ, ಉಸಿರಾಟ ತೊಂದರೆ ಆಗ್ತಿದೆನಾ?
ಹಾಂ ರೀ.
ಯಾರಿಗೆ?
ನನಗೆ ಅಣ್ಣ. ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡ್ರು ನಾರ್ಮಲ್ ಅಂತ ಹೇಳ್ತಾರಣ್ಣ.
ಅಲ್ಲ, ಇವಾಗ ಇವಾಗ ಅಲ್ಲ, ಇವಾಗ ಏನು ಇವಾಗ ಮೂರು ಗಂಟೆ ಆಗಿದೆ ಅಲ್ಲ ರಾತ್ರಿ, ಇವಾಗ ಉಸಿರಾಟ ತೊಂದರೆ ಆಗ್ತಾ ಇದೆನಾ?
ನಮ್ಮ ಈಗ ಸ್ವಲ್ಪ ಕಮ್ಮಿ ಆಗಿದೆ ಅಣ್ಣ, ಭಾಳ ದಿವ್ಸಲಿಂದ ಹಿಂಗೆ ಆಗ್ತಾ ಇದೆ ಅಣ್ಣ.
ಅಲ್ಲಮ್ಮ, ಇವಾಗ ಹೇಗಿದ್ದೀರಾ? ಇವಾಗ ಹುಷಾರಾಗಿದ್ದೀರಾ?
ಈಗ ಹಾಂ, ಹುಷಾರಾಗಿದ್ದೀನಿ ಅಣ್ಣ.
ಅದನ್ನ ಹೇಳಮ್ಮ, ನನಗೆ ಉಸಿರಾಟ ತೊಂದರೆ ಆಗ್ತಾ ಇದೆ ಅಂತ ನನಗೆ ಭಯ ಆಯ್ತಮ್ಮ ತಾಯಿ.
ಇಲ್ಲ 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 ಅಣ್ಣ, ಇಲ್ಲ. ಮೊದಲು ಫೋನ್ ಮಾಡಿದೆ ಅಣ್ಣ ನಾನು ನಿಮಗೆ.
ಹ್ಮ್
ಗುಲ್ಬರ್ಗಲಿಂದ ಫೋನ್ ಮಾಡಿದೆ ಅಣ್ಣ, ಆಶಾ ಅಂತ. ತಲೆ ಸುತ್ತಿತ್ತು, ಅದು ಕಮ್ಮಿ ಆಗಿದೆ ಅಣ್ಣ. ನೀವು ಮುಂದೆ ಅಂದಿದ್ರಿ, ನಿಮಗೆ ಇನ್ನೂ ಕಾಡೋದು ಭಾಳ ಅಮ್ಮ ಅಂತ ಹೇಳಿದ್ರಿ.
ಹ್ಮ್
ಅದಕ್ಕಣ್ಣ ಈಗ ಮತ್ತೆ ಇದು ಉಸಿರಾಟದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಅಣ್ಣ.
ಏನ್ ಹೇಳಿದ್ದೆ ನಾನು?
ನಿಮಗಿನ್ನೂ ಶನಿ ಕಾಟ ಮುಂದೆ ಇದೆ ಅಂತ ಹೇಳಿದ್ರಣ್ಣ.
ಹೇಳಿದ್ನಾ?
ಹಾಂ ಅಣ್ಣ.
ಹ್ಮ್ ಇವಾಗ ಜಾಸ್ತಿ ಆಗ್ತಾ ಇದೆ ಅನ್ನೋದು?
ಹಾಂ ಅಣ್ಣ, ತ್ರಾಸು ಜಾಸ್ತಿ ಆಗ್ತಾ ಇದೆ.
ಹ್ಮ್ ಎಷ್ಟು ವಾರ ಆಯ್ತು ನೀವು ವ್ರತ ಮಾಡ್ತಾ ಇದ್ದು?
ಹತ್ತು ವಾರ ಆಯ್ತಣ್ಣ, ಅದು ತಲೆ ಸುತ್ತ ಕಮ್ಮಿ ಆಗಿದೆ ಅಣ್ಣ ನನಗೀಗ.
ಅಂದ್ರೆ ಹತ್ತು ವಾರ ಆಗಿದೆ, ತಲೆ ಸುತ್ತ ಅನ್ನೋದು ಕಮ್ಮಿ ಆಗಿದೆ.
ಹಾಂ ಹಾಂ ಅಣ್ಣ.
ವ್ರತ ಮಾಡ್ದನ್ ಸುತ್ತು ವ್ರತ ಹೇಳ್ಕೊಟ್ಟಂತ ಸಂದರ್ಭದಲ್ಲಿ ಇವಾಗ ತಲೆನೋವು ಕಮ್ಮಿ, ತಲೆ ಸುತ್ತುದು ಅದು ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹಾಂ ಅಣ್ಣ, ಹಾಂ ಅಣ್ಣ.
ಹ್ಮ್ ಇವಾಗ ಬ
ಇವಾಗ ಮತ್ತೆ ಇದು ಉಸಿರಾಟ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಣ್ಣ. ಮನುಷ್ಯ ಬೇಚೇನ್ ಬೇಚೇನ್ ನೆಮ್ಮದಿನೇ ಇಲ್ಲ ಅಣ್ಣ.
ಹೌದಮ್ಮ, ನಿಮ್ಮದು ಜಾತಕದ ಪ್ರಕಾರದಲ್ಲಿ ಏನು ಬಂದಿರುತ್ತೆ ನಾನು ಅದನ್ನೇ ತಿಳಿಸಿಕೊಟ್ಟಿದ್ದೀನಮ್ಮ ತಾಯಿ.
ಹೌದಣ್ಣ, ನೀವು ಹೇಳಿದ್ರಣ್ಣ.
ನಿಮ್ಮದ್ರಲ್ಲಿ ಏನು ಬರುತ್ತೆ ಅದು ಹಿಂಗ್ ಹಿಂಗಿದೆ ಅಮ್ಮ, ಈ ತರದಲ್ಲಿ ಸಮಸ್ಯೆ ಇದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ನಲ್ಲ ಅವತ್ತು.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ, ಹೇಳಿದ್ರಣ್ಣ. ಒಂಬತ್ತು ವಾರ ವ್ರತ ಮಾಡಿ ತಲೆ ಸುತ್ತ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರಣ್ಣ, ಅದು ಕಮ್ಮಿ ಆಗಿದೆ ಅಣ್ಣ.
ಹ್ಮ್ ಹ್ಮ್ ಇವಾಗ ಉಸಿರಾಟ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾರೆ.
ಹಾಂ ಅಣ್ಣ, ಹಾಂ ಅಣ್ಣ.
ಇವಾಗ ಏನು ಚಿಂತೆ ಮಾಡಬೇಡಿ, ಕರ್ಮಗಳೆಲ್ಲ ಕಳೆದೋಗಿದೆ.
ಹಾಂ ಅಣ್ಣ.
ಆದ್ರೆ ರಾತ್ರಿ ಮೂರು ಗಂಟೆಗೆ ಫೋನ್ ಮಾಡ್ತೀರಲ್ಲ.
ಹಾಂ ಅಣ್ಣ, ನಾ ಭಾಳ ತ್ರಾಸದ. ಈಗ ಹಾಸ್ಪಿಟಲ್ಗೆ ಹೋಗಿ ಬಂದೆ ನನ್ನ ಬಿ ಪಿ ಎಲ್ಲ ಚೆಕ್ ಮಾಡಿದ್ರೆ ಏನಿಲ್ಲ, ನಾರ್ಮಲ್ ಅಂತ ಹೇಳಿದ್ರಣ್ಣ.
ಹ್ಮ್
ನಿದ್ದೆನೇ ಬರ್ತಾ ಇಲ್ಲ ಅಣ್ಣ, ಉಸಿರಾಟ ತೊಂದರೆ ಆಗ್ತಾ ಇತ್ತು. ಅದಕ್ಕೆ ಫೋನ್ ಮಾಡಿದೆ ಇವತ್ತು ಪೂರ್ತಿ ಎಲ್ಲ ಫೋನ್ ಮಾಡಿದೆ ನನ್ನ ಬಿಸಿ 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 ಬರ್ತಾ ಇದೆ ಅಣ್ಣ.
ಹೌದಮ್ಮ. ಅಲ್ಲಮ್ಮ, ಒಂದ್ ಒಂದ್ ವಿಚಾರದಲ್ಲಿ ನನ್ನ ವೈಯಕ್ತಿಕವಾಗಿ ನಾನು ಯಾರ ಹತ್ರನೂ ಮಾತಾಡುವುದಿಲ್ಲ ತಾಯಿ.
ನಂಗೆ ಕಷ್ಟ ಆಗ್ತಾ ಐತೆ ಅಣ್ಣ.
ಯಾರು ನಿಮ್ಮ ನೀವು ಎಷ್ಟು ಸಲ ಫೋನ್ ಮಾಡಿದ್ರು ನಾನು ನಿಮ್ಮವ್ರ ಹತ್ರನೇ ಮಾತಾಡೋದು. ನೀವು ಸಾವಿರ ಸಲ ಫೋನ್ ಮಾಡಿದ್ರು ನಾನು ನಿಮ್ಮ ಮೇಲೆ ಕೋಪ ಮಾಡ್ಕೊಂಡು ಹೋಗೋದಿಲ್ಲ ತಾಯಿ.
ಇಲ್ಲ ಅಣ್ಣ, ಲೈನ್ ಸಿಕ್ಕೇ ಇಲ್ಲ ಅಣ್ಣ.
ಆ ಲೈನ್ ಸಿಕ್ಕಿಲ್ಲ ಅಂದ್ರೆ ಕರ್ಮಗಳು ಅಷ್ಟಿದೆ ತಾಯಿ ನಿಮ್ದು.
ಹೌದಣ್ಣ.
ಅದಕ್ಕೆ ನಾನು ಅವತ್ತೇ ಹೇಳಿದೆ ತಾಯಿ, ನೀವು ಇವಾಗ ಪೂಜೆ ಮಾಡ್ತೀರಾ ಮಾಡಿ ಒಳ್ಳೇದಾಗುತ್ತೆ, ಆದ್ರೆ ನಿಮ್ಗೆ ಸ್ವಲ್ಪ ಶನಿ ಇದೆ.
ಹ್ಞೂ
ಶನಿ ಇದೆ ಅಂತ ಹೇಳಿದ್ದೆ ನಾನು ನಿಮ್ಗೆ.
ಹೌದಣ್ಣ ಹೌದಣ್ಣ.
ಅದಕ್ಕೆ ಇವಾಗ ಏನು ಚಿಂತೆ ಮಾಡಬೇಡಿ.
ಹಾಂ ಹಾಂ ಅಣ್ಣ.
ಆ ಮೃತ್ತಿಕೆ ಪ್ರಸಾದವನ್ನು ತಗೊಳ್ಳಿ. ಒಂಬತ್ತು ಒಂದು ದಿನ ಬಿಟ್ಟು ಒಂದು ದಿನ ತಲೆಗೆ ಆ, ಸ್ನಾನ ಮಾಡ್ಕೊಳ್ಳಿ ತಾಯಿ.
ಹ್ಞೂ
ತಲೆಗೆ ಸ್ನಾನ ಮಾಡಿಕೊಂಡು ಒಂದು ಗ್ಲಾಸನ್ನು ಆ ಒಂದು ಚಿಟಿಕೆಯಷ್ಟು ಮೃತ್ತಿಕೆ ಪ್ರಸಾದವನ್ನು ಹಾಕಿ ಒಂಬತ್ತು ಗ್ಲಾಸನ್ನು ತಗೊಳ್ಳಿ.
ಹಾಂ ಹಾಂ ಅಣ್ಣ. ಹಾಂ ಅಣ್ಣ.
ಆ ನೀವೇನು ಉಸಿರಾಟದ್ದು ಅಂತ ಹೇಳಿದಿರಲ್ವಾ, ಒಂದು ದಿವಸ ಬಿಟ್ಟು ಒಂದು ದಿವಸ ಅಂದ್ರೆ ತಲೆಗೆ ಸ್ನಾನ ಮಾಡ್ಕೊಂಡು ಒಂಬತ್ತು ಐದರಿಂದ ಹತ್ತು ನಿಮಿಷ ರಾಯರ್ ಫೋಟೋದ ಮುಂದ್ಗಡೆ ಇಟ್ಬಿಡ್ಬೇಕಮ್ಮ.
ಹಾಂ ಹಾಂ ಅಣ್ಣ. ತಲೆ ಸ್ನಾನ. ಹಾಂ ಹಾಂ ಅಣ್ಣ.
ಐದರಿಂದ ಹತ್ತು ನಿಮಿಷ ರಾಯರ್ ಫೋಟೋದ ಮುಂದ್ಗಡೆ ಇಟ್ಟು
ಹಾಂ ಅಣ್ಣ.
ಕಣ್ಣು ಉರಿತಾ ಇದೆ ತಾಯಿ. ಇವಾಗ ಎರಡೂವರೆ ಇವಾಗ ತಾನೇ ಮಾತಾಡಿದೆ, ಇವಾಗೇ ಮಲ್ಕೊಂಡೆ ನಾನು.
ಕ್ಷಮಿಸಣ್ಣ.
ಮತ್ತೆ ಒಳ್ಳೆ ಇವಾಗ ಮತ್ತೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕಲ್ಲಮ್ಮ.
ನನ್ನ ಕ್ಷಮಿಸಣ್ಣ, ನನಗೆ ನೀವೇ ಗತಿ ಅಣ್ಣ, ನೀವು ಗತಿ ಇಲ್ಲ, ನೀವು ಬಿಟ್ಟರೆ ನನಗೆ ಗತಿ ಇಲ್ಲ ಅಣ್ಣ. ಅದಕ್ಕೆ ಫೋನ್ ಹಚ್ಚಿದ್ದೆ ಅಣ್ಣ, ನಂಗೆ ತ್ರಾಸ ಆಗ್ತೈತೆ ಅಣ್ಣ.
ಹ್ಮ್ ಇರ್ಲಿ ತಾಯಿ.
ಹ್ಞೂ
ಒಂಬತ್ತು ಗ್ಲಾಸು ನಿಮ್ಮ ಹೊಟ್ಟೆಲಿ ಹೋಗ್ಬೇಕಮ್ಮ ಅದು. ಆ ಗ್ಲಾಸು ರಾಯರ ಹೆಸರನ್ನು ಹೇಳ್ಕೊಂಡು ತಗೊಳ್ಳಿ. ನೀವು ಉಸಿರಾಟದ್ದಂತ ಹೇಳಿದ್ರಲ್ಲ, ಅದೆಲ್ಲ ಒಂಬತ್ತು ಗ್ಲಾಸ್ ತಗೊಳುತ್ತಲೇ ಕಮ್ಮಿ ಆಗತ್ತೆ ನಿಮ್ಗೆ.
ಹಾಂ ಅಣ್ಣ. ಹಾಂ ಅಣ್ಣ. ಒಂದಿನ ಬಿಟ್ಟು ಒಂದಿನ ತಗೋಬೇಕಣ್ಣ?
ಹ್ಮ್ ಒಂದು ದಿನ ಬಿಟ್ಟು ಒಂದು ದಿನ ಅಮ್ಮ.
ತಲೆ ಸ್ನಾನ ಮಾಡಿ.
ಹ್ಮ್ ತಲೆಗೆ ಸ್ನಾನ ಮಾಡ್ಕೊಂಡು ತಗೊಳ್ಳಿ. ಯಾವ ಹಾಸ್ಪಿಟ್ಲಿಗೂ ಹೋಗುವಂತ ಅವಶ್ಯಕತೆ ಇಲ್ಲ ತಾಯಿ.
ಹಾಂ ಅಣ್ಣ.
ಆ ಒಂಬತ್ತು ಗ್ಲಾಸ್ ನಿಮ್ಮ ಹೊಟ್ಟೆಲಿ ಹೋದಂತ ಸಂದರ್ಭದಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ತಗೊಳ್ಳಿ.
ಆಯ್ತು ಆಯ್ತು. ಹ್ಞೂ ಹಾಂ.
ಆಮೇಲೆ ನನಗೆ ಫೋನ್ ಮಾಡ್ತೀರಾ, ನಾನು ಇವತ್ತು ಚೆನ್ನಾಗಿದ್ದೀನಿ, ಅದ್ಭುತವಾಗಿ ಆರೋಗ್ಯವಾಗಿ ನನಗೆ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡಿದ್ದಾರೆ ಅಂತ ನೀವೇ ಹೇಳ್ತೀರಾ ತಾಯಿ.
ಆಯ್ತಣ್ಣ ಆಯ್ತಣ್ಣ, ನಿಮ್ಮ ದಯೆ ಅಣ್ಣ, ನಿಮ್ಮ ಕೃಪೆ ಇರ್ಲಣ್ಣ ನಮ್ಮ ಮೇಲೆ.
ಆ ಅಯ್ಯೋ ನಂದ್ಯಾಕಮ್ಮ ತಾಯಿ, ಆ ರಾಯರ ಕೃಪೆ ಇರ್ಬೇಕು, ನಾವು ನಿಮ್ಮಾಗೆ ಮನುಷ್ಯರೇ. ಆ
ಆಯ್ತಣ್ಣ, ನಾಳೆಯಿಂದ ಸ್ಟಾರ್ಟ್ ಮಾಡ್ಲಣ್ಣ?
ಹಾ ನಾಳೆಗೆ ಮೃತ್ತಿಕೆ ಪ್ರಸಾದ ಇದೆಯಲ್ಲ ತಾಯಿ, ಅದು ಅದು ಇದೆ ಅಂದ್ರೆ ಒಂದು ಗ್ಲಾಸನ್ನು ಚಿಟಿಗೆಯಷ್ಟು ಹಾಕಿ ತಗೊಳ್ಳಿ, ಖಂಡಿತ ನಿಮ್ಗೆ ಹುಷಾರಾಗುತ್ತೆ.
ಹಾಂ ಇದೆ ಅಣ್ಣ, ಅಕ್ಷರ ಮಂತ್ರಾಕ್ಷತೆ ಇದೆ ಮತ್ತು ಹಾಂ ಹ್ಞೂ ಹಾಂ
ನೆಕ್ಸ್ಟ್ ಒಂಬತ್ತು ಒಂಬತ್ತು ವಾರ ಬಂದಿಲ್ಲ, ಒಂಬತ್ತು ಆಲ್ರೆಡಿ ನೀವು ವ್ರತವನ್ನು ಮಾಡಿ ನಿಮ್ಮ ಕರ್ಮಗಳೆಲ್ಲ ಕಳೆದು ಹೋಗಿದೆ.
ಆಯ್ತು.
ಇವಾಗ
ಹಾಂ ಅಣ್ಣ.
ಹತ್ತು ವಾರ, ಹತ್ತನೇ ವಾರದಲ್ಲಿ ನಿಮ್ಗೆ ಯಾವಾಗ ರಿಸಲ್ಟ್ ಬಂದಿರೋದು ತಾಯಿ? ವ್ರತವನ್ನು ಹೇಳ್ಕೊಟ್ಟಂತ
ಹತ್ತನೇ ಹತ್ತನೇ ವಾರದಾಗ ಅಣ್ಣ.
ಹತ್ತನೇ ವಾರ ನೋಡಿ, ಕರ್ಮಗಳು ಅಲ್ಲಿವರೆಗೂ ಇತ್ತು ನಿಮ್ದು ಅಲ್ವಾ?
ಹ್ಞೂ ಹೌದಣ್ಣ ಹೌದಣ್ಣ.
ನಾನು ಹೇಳ್ಕೊಟ್ಟಿರೋದು ಒಂಬತ್ತು ವಾರ, ನೀವು ಹತ್ತು ವಾರ ಕಂಪ್ಲೀಟ್ ಮಾಡಿದ್ರೆ ಇವತ್ತು ನಿಮ್ದು ತಲೆ ಸುತ್ತೋದು, ತಲೆನೋವು ಎಲ್ಲ ಹೋಗಿದೆ.
ಹೌದು ಹಾಂ ಹೌದಣ್ಣ. ಹ್ಞೂ
ಹಾ, ಒಟ್ಟಿನಲ್ಲಿ ಹತ್ತನೇ ವಾರದಲ್ಲಿ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದಣ್ಣ.
ಆದ್ರೆ ಇನ್ನೊಂದು ಉಸಿರಾಟದ ಒಂದು ತೊಂದರೆ ಅಂತ ಹೇಳಿದಿರಲ್ಲ, ಏನು ಬೇಡ, ನೀವು ಹಾಸ್ಪಿಟ್ಲಿಗೆ ಹೋಗುವಂತ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ನೀವೇನ್ ಮಾಡಿ ಅಂತ ಹೇಳಿದ್ರೆ, ಒಂದು ಚಿಟಿಗೆ ಎಷ್ಟು ಹಾಕಿ ನಾನು ಹೇಳ್ದಂಗೆ ನೀವು ಪೂಜೆ ಮಾಡಿ, ರಾಯರಿಗೆ ಪೂಜೆ ಮಾಡ್ಬೇಕು, ಬಿಡಬಾರ್ದು.
ಆಯ್ತಣ್ಣ. ಹ್ಞೂ ಹ್ಞೂ ಆಯ್ತು ಆಯ್ತು ಅಣ್ಣ, ಮಾಡ್ತೀನಿ ಅಣ್ಣ, ನಿಮ್ಮ ಮಾಡ್ತೀನಿ.
ಪೂಜೆ ಮಾಡ್ಕೊಂಡು ನೀವು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಒಂದು ಗ್ಲಾಸಿನಲ್ಲಿ ನೀರನ್ನು ಹಾಕಿ, ನೀರನ್ನು ಹಾಕಿ ಒಂದು ಚಿಟಿಕೆಯಷ್ಟು ಹಾಕಿ ಐದರಿಂದ ಹತ್ತು ನಿಮಿಷ ತಡೀರಿ.
ಹಾಂ. ಹಾಂ.
ಆ ತಡೆದು ಬಿಟ್ಟು ಮತ್ತೆ ರಿಟರ್ನ್ ಅದನ್ನ ನೀವೇ ಸ್ವೀಕರಿಸ್ಕೋಬೇಕು.
ಹಾಂ ಹಾಂ ಅಣ್ಣ.
ಆ ಕೆಳಗಡೆ ಉಳಿದಿರುತ್ತಲ್ಲ, ಅದನ್ನ ತಲೆಗೆ ಸವರ್ಕೋಬೇಕಾ ಮನೆಗೆ.
ಆಯ್ತು. ಆಯ್ತಣ್ಣ, ಆಯ್ತು.
ಆ ಒಂದು ಗ್ಲಾಸ್ ನೀರ್ ತಗೊಳ್ಳಿ, ಒಂಬತ್ತು ಗ್ಲಾಸ್ ನಿಮ್ಮ ಹೊಟ್ಟೆಲಿ ಹೋದ ಮೇಲೆ ನೀವೇನ್ ಅಂದುಕೊಂಡಿದ್ದೀರಾ ಅದೆಲ್ಲ ಒಳ್ಳೆಯದಾಗತ್ತೆ, ಹುಷಾರಾಗ್ತೀರಾ.
ಹಾಂ. ಹಾಂ. ಹಾಂ.
ಒಂಬತ್ತು ವಾರದಲ್ಲೇ ಇವತ್ತು ನಾನು ಉಸಿರಾಟದ್ದು ಯಾವುದೂ ತೊಂದರೆ ಇಲ್ಲ, ನಾನು ಮಲಗಿದ್ರೆ ಆರಾಮಾಗಿ ನಿದ್ದೆ ಬರುತ್ತೆ ಅಂತ ನೀವೇ ನನಗೆ ಕರೆ ಮಾಡ್ತೀರಾ ತಾಯಿ.
ಹಾಂ. ಹ್ಞೂ. ಆಯ್ತಣ್ಣ.
ನಿಮ್ಮ ಕರೆಗೋಸ್ಕರ ನಾನು ಕಾಯ್ತಾ ಇರ್ತೀನಂತಮ್ಮ.
ಆಯ್ತಣ್ಣ, ಆಯ್ತಣ್ಣ. ನಿಮ್ಮ ದಯ ಇರ್ಲಣ್ಣ.
ಓಕೆನಮ್ಮ?
ಹಾಂ ಅಣ್ಣ, ಧನ್ಯವಾದಗಳಣ್ಣ.
ಆಯ್ತಮ್ಮ, ಶುಭವಾಗಲಿ ತಾಯಿ.
ಆಯ್ತಣ್ಣ.